ಗೃಹಲಕ್ಷ್ಮಿ ಸಹಕಾರಿ ಬ್ಯಾಂಕ್ನಿಂದ ಸದ್ಯಕ್ಕೆ ಸಾಲ ಸೌಲಭ್ಯ ಸಿಗ್ತಾ ಇಲ್ಲ ಅಂತ ಘೋಷಣೆ ಮಾಡಿದ್ದಾರೆ. ಬಿ ಪಿ ಎಲ್ ಕಾರ್ಡ್ ನಿಮ್ಮ ಬಳಿ ಇದ್ರೆ ಒಂದು ಬಿಗ್ ಶಾಕ್ ಬಂದಿದೆ. ಇನ್ಮುಂದೆ ನಿಮಗೂ ಸಹಿತ ಅಕ್ಕಿ ಸಿಗಲ್ಲ. ಜೊತೆಗೆ ಈ ಸತ್ತು ಈ ಖಾತಾ ನೀವು ಸಹಿತ ಮಾಡಿಸ್ಬೇಕಂದ್ರೆ ಒಂದು ಗುಡ್ ಅಪ್ಡೇಟ್ ಬಂದಿದೆ ರಾಜ್ಯ ಸರ್ಕಾರದಿಂದ. ಹಾಗೂ ನೀವೇನಾದರೂ ವಿದ್ಯಾರ್ಥಿಯಾಗಿದ್ದಲ್ಲಿ, ನಿಮ್ಮ ಮನೆಯಲ್ಲಾದ್ರೂ ವಿದ್ಯಾರ್ಥಿಯರಾಗಿದ್ದರಲ್ಲಿ ನಿಮಗೆ ಸಿಗ್ತಾ ಇದೆ ಉಚಿತವಾಗಿ ಲ್ಯಾಪ್ಟಾಪ್. ಹೌದು, ಸರ್ಕಾರದಿಂದ ಐದು ಹೊಸ ಯೋಜನೆಗಳು ಬಂದಿದೆ ಮಹಿಳೆಯರಿಗೆ, ಪುರುಷರಿಗೆ. ಇದನ್ನ ಅರ್ಜಿ ಸಲ್ಲಿಸಿ ನೀವು ಸಹ ಸರ್ಕಾರದಿಂದ ಹಲವಾರು ಉಪಯೋಗಗಳನ್ನು ಪಡೆದುಕೊಳ್ಬಹುದು. ಅದೇ ರೀತಿ ಮಹಿಳೆಯರಿಗೆ ಉದ್ಯೋಗಿನಿ ಯೋಜನೆ, ಚೇತನ ಯೋಜನೆ ಅಡಿಯಲ್ಲಿ ನೀವು ಸಹ ಅರ್ಜಿಯನ್ನು ಈಗ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಶುರುವಾಗಿದೆ. ಅದೇ ರೀತಿ ತುಂಬಾನೇ ಹೊಸ ರೂಲ್ಸ್ಗಳು, ಹೊಸ ಯೋಜನೆಗಳು ಜಾರಿಗೆ ಬಂದಿದೆ. ಇವತ್ತಿನ ಹೊಸ ಅಪ್ಡೇಟ್ ಮುಂಜಾನೆಯಿಂದ ಏನೆಲ್ಲ ಹೊಸ ಸುದ್ದಿಗಳು ಬಂದಿದೆ ಅಂತ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಲೈಕ್ ಮಾಡಿ. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನಿಮಗೂ ಸಹ ಹಣ ಇನ್ನೂ ಆದರೂ ಬಂದಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಅದ್ರ ಬಗ್ಗೆ ಸಹಿತ ಒಂದು ಗುಡ್ ಅಪ್ಡೇಟ್ ಬಂದಿದೆ, ಗುಡ್ ನ್ಯೂಸ್ ಬಂದಿದೆ ಅಂತಾನೆ ಹೇಳ್ಬೋದು. ಅದೇ ರೀತಿ ಯಾವೆಲ್ಲ ಊರಿಂದ ನೋಡ್ತಾ ಇದ್ದೀರಾ ಕಮೆಂಟಲ್ಲಿ ತಪ್ಪದೇ ತಿಳಿಸಿ. ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿಗೆ ಸಾಲ ಸೌಲಭ್ಯ ಒದಗಿಸುವ ಉದ್ದೇಶದಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಗೃಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರಿ ಸಂಘಗಳನ್ನು ಸ್ಥಾಪಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ನವೆಂಬರ್ ಇಪ್ಪತ್ತೆಂಟರಂದೇ ಈ ಒಂದು ಸಂಘವನ್ನು ಚಾಲನೆ ನೀಡಿದ್ರು. ಹೌದು, ಅವಾಗ ನಾವು ನಿಮಗೆ ವಿಡಿಯೋ ಮಾಡಿ ಸಹ ತಿಳಿಸಿದ್ವಿ. ಆದರೆ ಸಂಘದ ಮಾರ್ಗಸೂಚಿ ರೂಪಿಸುವಲ್ಲಿ ವಿಳಂಬವಾದ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಸಾಲ ಸೌಲಭ್ಯ ಸಿಗುವುದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಈ ಸಂಘಕ್ಕೆ ಕಾನೂನಾತ್ಮಕವಾಗಿ ಚುನಾವಣೆ ನಡೆಸಿ ಪದಾಧಿಕಾರಿಗಳನ್ನು ಆಯ್ಕೆ ಪ್ರಕ್ರಿಯೆ ನಡೆಸುವ ಪ್ರಕ್ರಿಯೆ ವಿಳಂಬವಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಸಂಘದ ಸದಸ್ಯರಿಗೆ ಸಾಲ ಸಿಗುವ ಸೌಲಭ್ಯ ಸಹಿತ ತಡವಾಗುತ್ತೆ ಅಂತ ಹೇಳಿದ್ದಾರೆ. ಗೃಹಲಕ್ಷ್ಮಿ ಸಹಕಾರಿ ಸಂಘ ಸದಸ್ಯರು ಅಸಮಾಧಾನಕ್ಕೆ ಕಾರಣವಾಗಿದೆ. ಅಲ್ಲದೆ ಸಂಘದ ಕಾರ್ಯನಿರ್ವಹಣೆ ಕುರಿತಂತೆ ಯಾವುದೇ ಮಾರ್ಗಸೂಚಿ ಸಹಿತ ರೂಪಿತಗೊಂಡಿಲ್ಲ. ರಾಜ್ಯದಲ್ಲಿ ಇರುವ ಒಂದು ಪಾಯಿಂಟ್ ಎರಡು ನಾಲ್ಕು ಕೋಟಿ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಈ ಸಂಘದಿಂದ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಭರವಸೆ ಸಹಿತ ನೀಡಿದ್ರು. ಆದರೆ ಇನ್ನೂ ಆದರೂ ಯಾವುದೇ ರೀತಿ ಸಾಲ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಸಂಘದ ಸದಸ್ಯತ್ವ ಪಡೆದವರು ಸಾಲಕ್ಕೆ ಅರ್ಜಿ ಸಲ್ಲಿಸಬಹುದು ಎನ್ನಲಾಗುತ್ತಿತ್ತು. ಸಂಘದ ಸದಸ್ಯತ್ವಕ್ಕೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಶುಲ್ಕ ನಿಗದಿಯಾಗಿದ್ದು, ಯೋಜನೆಯ ಫಲಾನುಭವಿಗಳೆಲ್ಲ ಸದಸ್ಯತ್ವ ಪಡೆದರೆ ಹನ್ನೆರಡು ನೂರು ಕೋಟಿ ರೂಪಾಯಿ ರಾಜ್ಯದ ಬೊಕ್ಕಸಕ್ಕೆ ಸೇರಲಿದೆ ಎಂದು ಒಂದು ಗುಡ್ ನ್ಯೂಸ್ ಬಂದಿದೆ. ಹೌದು, ಹನ್ನೆರಡು ನೂರು ಕೋಟಿ ರೂಪಾಯಿ, ಸಾವಿರದ ಇನ್ನೂರು ಕೋಟಿ ರೂಪಾಯಿ ಸರ್ಕಾರಕ್ಕೆ ಜಮಾ ಆಗಲಿದೆ. ಎಲ್ಲ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಶುಲ್ಕ ನೀಡಿದರೆ ನವೆಂಬರ್ ಇಪ್ಪತ್ತೊಂಬತ್ತರಂದೇ ಗೃಹಲಕ್ಷ್ಮಿ ಬ್ಯಾಂಕ್ನ ಪದಾಧಿಕಾರಿಗಳ ಆಯ್ಕೆಗೆ ಚುನಾವಣೆ ನಡೆಯಬೇಕಿತ್ತು. ಆದರೆ ಇನ್ನೂ ಆದರೂ ಸಹಿತ ಚುನಾವಣೆ ನಡೆದಿಲ್ಲ. ಡಿಸೆಂಬರ್ ಬಂದಿದೆ, ಅಂದರೂ ಸಹಿತ ಚುನಾವಣೆ ಇನ್ನೂ ಆದರೂ ನಡೆದಿಲ್ಲ ಅಂತ ಹೇಳಲಾಗ್ತಾ ಇದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ನಿರ್ದೇಶಕರು ಮತದಾರರಿಗೆ ತಿಳಿಸಿದ್ದಾರೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ತಡ ಆಗಿದೆ, ಆದರೆ ಬೇಗನೆ ಇದು ಕಂಪ್ಲೀಟ್ ಮಾಡಲಾಗುವುದು. ಒಮ್ಮೆ ಚುನಾವಣೆ ಆದ ನಂತರ ನಿಮಗೂ ಸಹಿತ ಸಾಲ ಸಿಗುವುದು ಶುರು ಆಗುತ್ತೆ ಎಂದು ಸರ್ಕಾರದಿಂದ ಈ ಒಂದು ಅಪ್ಡೇಟ್ ಬಂದಿದೆ. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ತುಂಬ ಜನರಿಗೆ ಮೂರು ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ಮೂರು ತಿಂಗಳಿನ ಹಣ ಒಟ್ಟು ಆರು ಸಾವಿರ ರೂಪಾಯಿ ಜಮಾ ಆಗಲಿದೆ ಎಂದು ಸರ್ಕಾರದಿಂದ ಬಂದಿದೆ. ಆಲ್ರೆಡಿ ಎರಡು ಕಂತಿನ ಹಣ ತುಂಬ ಜನರಿಗೆ ಜಮೆ ಆಗಿದೆ. ಹೌದು, ಈ ಒಂದು ಹಣ ನಿಮಗೆ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಿನ ಹಣ ಹಲವಾರು ಜಿಲ್ಲೆಗಳಲ್ಲಿ ಜಮಾ ಆಗಿದೆ. ನಿಮಗೂ ಸಹಿತ ಜಮಾ ಆಗಿದ್ದಲ್ಲಿ ಕಮೆಂಟಲ್ಲಿ ಜಮಾ ಆಗಿದೆ ಅಂತ ನಮಗೆ ಕಮೆಂಟ್ ಮಾಡಿ, ಅಥವಾ ಜಮಾ ಆಗಿಲ್ಲ ಅಂದರೆ ಕಮೆಂಟಲ್ಲಿ ತಪ್ಪದೇ ತಿಳಿಸಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ನಿಮಗೂ ಸಹಿತ ಬಂದ ತಕ್ಷಣ ಇನ್ನೊಂದು ಅಪ್ಡೇಟ್ ನಿಮಗೆ ನೀಡ್ತೇವೆ. ಆದರೆ ಡಿಸೆಂಬರ್ ತಿಂಗಳಲ್ಲಿ ಮೂರು ಕಂತಿನ ಹಣ ಜಮಾ ಆಗೇ ಆಗುತ್ತೆ ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ರಾಜ್ಯ ಗ್ರಾಮೀಣ ಜನತೆಗೆ ಗುಡ್ ನ್ಯೂಸ್ ಬಂದಿದೆ. ಹೌದು, ಈ ಸ್ವತ್ತು ಪೋರ್ಟಲ್ ಮೂಲಕ ಮನೆಯಿಂದಲೇ ಆಸ್ತಿ ದಾಖಲೆಗಳನ್ನು ಪಡೆಯಬಹುದು. ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಈ ಸತ್ತು ಟೂ ಪಾಯಿಂಟ್ ಜೀರೋ ತಂತ್ರಾಂಶ ಮೂಲಕ ಗ್ರಾಮೀಣ ಭಾಗದಲ್ಲಿರುವ ಕೃಷಿಯೇತರ ಖಾಲಿ ಜಾಗಗಳನ್ನು ಮತ್ತು ಕಟ್ಟಡಗಳಿಗೆ ಈ ಖಾತಾ ಒದಗಿಸಲಿದ್ದು, ನಾಗರಿಕರಿಗೆ ಮನೆಯಲ್ಲೇ ಕುಳಿತು ಈ ಸತ್ತು ಟೂ ಪಾಯಿಂಟ್ ಜೀರೋ ತಂತ್ರಾಂಶವನ್ನು ಮೂಲಕ ಅರ್ಜಿಯನ್ನು ಸಲ್ಲಿಸುವ ಅವಕಾಶ ಸಿಕ್ಕಿದೆ. ಹೌದು, ಸಾರ್ವಜನಿಕರಿಗೆ ಈ ಸತ್ತು ಪೋರ್ಟಲ್ ಮೂಲಕ ಮನೆಯಿಂದಲೇ ಆಸ್ತಿ ದಾಖಲೆಗಳನ್ನು ಪಡೆಯಬೇಕಾಗಿದೆ. ಈ ಖಾತೆಯ ವಿತರಣೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅನುಮೋದನೆಗೆ ಅವಕಾಶ ಕಲ್ಪಿಸಲಾಗಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ತೆರಿಗೆ ಒಳಪಡದ ಆಸ್ತಿಗಳನ್ನು ಈ ಖಾತಾವನ್ನಾಗಿ ಬದಲಾಯಿಸಬೇಕೆಂದು ಸರ್ಕಾರದಿಂದ ಈ ಒಂದು ಅಪ್ಡೇಟ್ ಬಂದಿದೆ. ನಿಮ್ಮ ಮನೆಯಲ್ಲಿ ವಿದ್ಯಾರ್ಥಿಗಳಿದ್ರೆ ನಿಮಗೂ ಸಹಿತ ಒಂದು ಗುಡ್ ನ್ಯೂಸ್, ಅಥವಾ ಎಲ್ಲ ವಿದ್ಯಾರ್ಥಿಗಳಿಗೆ ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ. ಉಚಿತವಾಗಿ ಲ್ಯಾಪ್ಟಾಪ್ ಸೌಲಭ್ಯ ಸಿಗಲಿದೆ. ಹೌದು, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಲ್ಯಾಪ್ಟಾಪ್ ಯೋಜನೆಯಡಿಯಲ್ಲಿ ನೀವು ಸಹಿತ ಉಚಿತವಾಗಿ ಲ್ಯಾಪ್ಟಾಪನ್ನು ಪಡಿಬಹುದು. B Com, B S C, B B M, M B B S, M Com, M A, M S C, M Tech, M B A ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಅನುಕೂಲಕ್ಕಾಗಿ ಲ್ಯಾಪ್ಟಾಪ್ಗಳನ್ನು ವಿತರಿಸಲಾಗುತ್ತಿದೆ. ಅರ್ಹ ವಿದ್ಯಾರ್ಥಿಗಳು ನೀವು ಸಹಿತ ಅಪ್ಲೈ ಮಾಡ್ಬೋದು. ಆಫ್ಲೈನ್ ಮೂಲಕ ಅಪ್ಲೈ ಮಾಡಬೇಕಾಗುತ್ತೆ, ಆನ್ಲೈನಲ್ಲಿ ಅಪ್ಲೈ ಇರಲ್ಲ, ಆಫ್ಲೈನ್ ಮೂಲಕ ಅಪ್ಲೈ ಮಾಡಬೇಕಾಗುತ್ತೆ. ನೀವು ಸಹಿತ ಒಂದು ದೂರವಾಣಿ ಸಂಖ್ಯೆ ನಿಮಗೆ ಕೊಡ್ತಾ ಇದ್ದೇವೆ, ಜೀರೋ ಎಂಟು ಜೀರೋ ಎರಡು ಒಂಬತ್ತು ಐದು ಐದು ಜೀರೋ ಆರು ಜೀರೋ ಮೂರು ಅಂತ. ಈ ಒಂದು ದೂರವಾಣಿ ಸಂಖ್ಯೆಗೆ ನೀವು ಸಂಪರ್ಕಿಸಿ ನೀವು ಸಹಿತ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿ ಒಂದು ಅಡ್ರೆಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇವೆ. ಬೆಂಗಳೂರು ನಗರ ಜಿಲ್ಲೆಯ ಈ ಒಂದು ಅಡ್ರೆಸ್ ಆಗಿರುತ್ತೆ. ಬೆಂಗಳೂರು ನಗರದ ಈ ಒಂದು ಅಡ್ರೆಸ್ಗೆ ನೀವು ಭೇಟಿ ನೀಡಿ ಡಿಸೆಂಬರ್ ಹದಿನಾರರ ಒಳಗಡೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಹೌದು, ಡಿಸೆಂಬರ್ ಹದಿನಾರು ಮಾತ್ರ ಕೊನೆಯ ದಿನಾಂಕ ಆಗಿರುತ್ತೆ. ಹದಿನಾರರ ಒಳಗಡೆ ನೀವು ಸಹಿತ ಅರ್ಜಿಯನ್ನು ಸಲ್ಲಿಸಿದರೆ ನಿಮಗೂ ಸಹಿತ ಉಚಿತವಾಗಿ ಲ್ಯಾಪ್ಟಾಪ್ ಸಿಗ್ತಾ ಇದೆ. ನಿಮಗೂ ಸಹಿತ ಉಚಿತವಾಗಿ ಲ್ಯಾಪ್ಟಾಪ್ ಬೇಕಿದ್ದಲ್ಲಿ ಈಗಲೇ ವಿಡಿಯೋನ ಲೈಕ್ ಮಾಡಿ ಹಾಗೂ ಕಮೆಂಟಲ್ಲಿ ಲ್ಯಾಪ್ಟಾಪ್ ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ.
Ration card B P L card ಹೊಂದಿದವರಿಗೆ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಇನ್ನು ಮುಂದೆ ನಿಮಗೂ ಸಹಿತ ಉಚಿತವಾಗಿ ಅಕ್ಕಿ ಸಿಗಲ್ಲ. ಹೌದು, ಇದು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯಡಿಯಲ್ಲಿ ಸಬ್ಸಿಡಿ ದರದಲ್ಲಿ ಆಹಾರ ಧಾನ್ಯಗಳನ್ನು ಪಡೆಯುವ ನೆರವಾಗುತ್ತಿತ್ತು. ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರ ಇಲಾಖೆಯ ಮೂಲಕ ನೀಡಲಾಗುವ ಪಡಿತರ ಚೀಟಿಯ ಸೌಲಭ್ಯಗಳನ್ನು ತುಂಬ ಜನರು ಇದನ್ನು ಯೂಸ್ ಮಾಡಿಕೊಳ್ತಾ ಇದ್ರು. ಆದರೆ ಈಗ ರೇಷನ್ ಕಾರ್ಡ್ ಹೊಂದಿರುವ ಹಲವರಿಗೆ ಬೆಚ್ಚಿ ಬೀಳಿಸುವ ಮಾಹಿತಿಯೊಂದು ಹೊರಬಿದ್ದಿದೆ. ಕಳೆದ ಐದು ವರ್ಷಗಳಿಂದ ರಾಜ್ಯದಲ್ಲಿ ಎರಡು ಪಾಯಿಂಟ್ ನಾಲ್ಕು ಮೂರು ಲಕ್ಷ ಅನರ್ಹ ಪಡಿತರ ಚೀಟಿಗಳನ್ನು ರದ್ದುಗೊಂಡಿವೆ ಎಂಬ ವರದಿ ಹೊರಬಿದ್ದಿದೆ. ಹೌದು, ಆನ್ಲೈನ್ ಪರಿಶೀಲನೆ ಹಾಗೂ ತಂತ್ರಜ್ಞಾನ ಬಳಕೆಯಿಂದ ಈ ಒಂದು ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದುಪಡಿಸಲಾಗಿದೆ. ರಾಜ್ಯದಲ್ಲಿ ಕಾರ್ಡ್ಗಳನ್ನು ಪಾರದರ್ಶಕಗೊಳಿಸಲು ಆಹಾರ ಸಚಿವರು ಪ್ರಮುಖ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ವರದಿ ಪ್ರಕಾರ ರಾಜ್ಯದಲ್ಲಿ ಒಟ್ಟು ಒಂದು ಪಾಯಿಂಟ್ ಐದು ಒಂದು ಕೋಟಿ ಪಡಿತರ ಚೀಟಿಗಳಿದ್ದು, ನಾಲ್ಕು ಕೋಟಿಗೂ ಹೆಚ್ಚು ಮಂದಿ ಇದರ ಲಾಭ ಪಡೆಯುತ್ತಿದ್ದಾರೆ. ಇದೇ ಅವಧಿಯಲ್ಲಿ ಆಧಾರ್ ಕಾರ್ಡನ್ನು ನೀವು ಸಹಿತ ರೇಷನ್ ಕಾರ್ಡ್ ಜೊತೆಗೆ ಲಿಂಕ್ ಸಹಿತ ಮಾಡಿಸಿದ್ರು. ರೇಷನ್ ಕಾರ್ಡ್ ರದ್ದಾಗಲು ಈ ಒಂದು ಹಲವಾರು ಕಾರಣಗಳು ಬಂದಿದೆ. ಹೌದು, ನಕಲಿ ಮತ್ತು ತಪ್ಪು ದಾಖಲೆಗಳನ್ನು ನೀವು ಸಹಿತ ಸಲ್ಲಿಸಿದರೆ ಬಿ ಪಿ ಎಲ್ ಅರ್ಹರ ಕಾರ್ಡ್ಗಳನ್ನು ಒಂದು ಪಾಯಿಂಟ್ ಎರಡು ಲಕ್ಷಕ್ಕಿಂತ ಹೆಚ್ಚು ಆದಾಯ ಹೊಂದಿದರೆ, ಸರ್ಕಾರಿ ನೌಕರಿಗಳು, ತೆರಿಗೆ ಪಾವತಿಸಿದವರು ಹಾಗೂ I T return ಮಾಡುತ್ತಿರುವವರು, ಮೂರು ಎಕರೆಗಿಂತ ಹೆಚ್ಚಿನ ಆಸ್ತಿ ಹೊಂದಿದವರು, ನಾಲ್ಕು ಚಕ್ರದ ವಾಹನದ ಮಾಲೀಕರಾದವರು, ಇಂಥವರೆಲ್ಲರ ರೇಷನ್ ಕಾರ್ಡ್ ರದ್ದುಗೊಳಿಸಲಾಗುತ್ತಿದೆ. ಅಂಥವ್ರಿಗೆ ಇನ್ಮುಂದೆ ರೇಷನ್ ಸಿಗಲ್ಲ. ಹೌದು, ನೀವು ಸಹಿತ ಇವೆಲ್ಲ ದಾಖಲೆಗಳನ್ನು ನೀವು ಸಹಿತ ನೋಡುತ್ತಿದ್ದರೆ, ನೀವು ಸಹಿತ ಇದಕ್ಕೆ ಅರ್ಹರಿದ್ದರೆ ಮಾತ್ರ ನಿಮಗೆ ರೇಷನ್ ಸಿಗತ್ತೆ. ಅರ್ಹರಿಲ್ಲ ಅಂದರೆ ನಿಮಗೂ ಸಹಿತ ರೇಷನ್ ಇನ್ಮುಂದೆ ಸಿಗಲ್ಲ. ರಾಜ್ಯ ಸರ್ಕಾರದಿಂದ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಬಂದಿದೆ. ಹೌದು, ವಿವಿಧ ಯೋಜನೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಈಗ ಶುರುವಾಗಿದೆ. ಡಿಸೆಂಬರ್ ಹದಿನೈದರ ಒಳಗಾಗಿ ನೀವು ಸಹಿತ ಅರ್ಜಿಯನ್ನು ಸಲ್ಲಿಸಬಹುದು. ಯಾವೆಲ್ಲ ಯೋಜನೆ ಅಂತ ಬನ್ನಿ ನೋಡೋಣ. ಉದ್ಯೋಗಿನಿ ಯೋಜನೆ. ಹೌದು, ವಯೋಮಿತಿ ಹದಿನೆಂಟರಿಂದ ಐವತ್ತೈದು ವರ್ಷದವರ ಒಳಗಡೆ ಈ ಒಂದು ಮಹಿಳೆಯರ ಆದಾಯ ಉತ್ಪನ್ನಕರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಸ್ವಯಂ ಉದ್ಯೋಗಗಳಿಗಾಗಿ ಬ್ಯಾಂಕ್ ಮೂಲಕ ಸಾಲ ಮತ್ತು ಅಧಿಕ ಅಮೌಂಟನ್ನು ನೀವು ಸಹಾಯಧನವಾಗಿ ಪಡೆದುಕೊಳ್ಳಬಹುದು. ಈ ಒಂದು ಉದ್ಯೋಗಿನಿ ಯೋಜನೆಯಡಿಯಲ್ಲಿ ಇದನ್ನು ಸಹಿತ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನಂತರ ಚೇತನ ಯೋಜನಾ ಅಂತ. ಹೌದು, ದಮನಿತಿ ಮಹಿಳೆಯರಿಗೆ ಆದಾಯೋತ್ಮಕ ಚಟುವಟಿಕೆಗಳಿಗೆ ಕೈಗೊಳ್ಳುವ ಮೂವತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನವನ್ನು ನೀಡಲಾಗ್ತಿದೆ. ಹೌದು, ಇದರ ವಯೋಮಿತಿ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟಾಗಿರ್ಬೋದು. ಅಂಥವರು ಚೇತನ ಯೋಜನೆ ಸಹಿತ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೂ ಧನಶ್ರೀ ಯೋಜನೆ ಅಂತ. ಹೌದು, ಎಚ್ ಐ ವಿ ಸೋಂಕಿನ ಮಹಿಳೆಯರು ಸ್ವಯಂ ಉದ್ಯೋಗ ಕೈಗೊಳ್ಳಲು ಮೂವತ್ತು ಸಾವಿರ ಪ್ರೋತ್ಸಾಹಧನ ನೀಡಲಾಗುತ್ತಿದೆ. ವಯೋಮಿತಿ ಹದಿನೆಂಟು ವರ್ಷದಿಂದ ಅರವತ್ತು ವರ್ಷದವರೆಗಾಗಿರಬೇಕು. ಅಂಥವ್ರಿಗೆ ಮಾತ್ರ ಈ ಒಂದು ಯೋಜನೆಯಡಿಯಲ್ಲಿ ಹಣ ಸಿಗ್ತಾ ಇದೆ. ಅರ್ಜಿದಾರರು ತಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿಕೊಳ್ಳಬೇಕು. ಹೌದು, ಧನಶ್ರೀ ಯೋಜನೆ, ಅದೇ ರೀತಿ ಹಲವಾರು ಯೋಜನೆಗಳಿಗೆ ನೀವು ಸಹಿತ ಈಗ ಅರ್ಜಿಯನ್ನು ಸಲ್ಲಿಸ್ಬೋದು. ರಾಜ್ಯದ ಎಲ್ಲ ಮಹಿಳೆಯರಿಗೆ ಡಿಸೆಂಬರ್ ಹದಿನೈದರ ಒಳಗಡೆ ಈ ಒಂದು ಯೋಜನೆಯಲ್ಲಿ ನೀವು ಸಹಿತ ಅರ್ಜಿ ಸಲ್ಲಿಸ್ಬೋದು ಒಂದು ರಾಜ್ಯ ಸರ್ಕಾರದಿಂದ ಈ ಒಂದು ಅಪ್ಡೇಟ್ ಬಂದಿದೆ. ವಿಡಿಯೋ ಕೊನೆಯಲ್ಲಿ ಬನ್ನಿ ನೋಡೋಣ ಬಂಗಾರದ ಬೆಲೆ ಏನಾಗಿದೆ, ಬಂಗಾರದ ಬೆಲೆ ನಿನ್ನೆ ಎಷ್ಟಿತ್ತು, ಇವತ್ತು ಎಷ್ಟಾಗಿದೆ ಭಾರತದಲ್ಲಿ ಅಂತ. ಹೌದು, ಇಂದು ಒಂದು ಗ್ರಾಮ್ ಚಿನ್ನದ ಬೆಲೆ ಹದಿಮೂರು ಸಾವಿರದ ನಲವತ್ತೆರಡು ರೂಪಾಯಿ ಆಗಿದೆ. ಹೌದು, ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಆಗಿರುತ್ತೆ. ನಿನ್ನೆ ಹದಿಮೂರು ಸಾವಿರದ ಹದಿನೈದು ರೂಪಾಯಿ ಆಗಿತ್ತು. ನಿನ್ನೆಗಿಂತ ಇವತ್ತು ಇಪ್ಪತ್ತೇಳು ರೂಪಾಯಿ ಏರಿಕೆ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಮ್ ಬೆಲೆ ಇಂದು ಹನ್ನೊಂದು ಸಾವಿರದ ಒಂಬೈನೂರ ಐವತ್ತೈದು ರೂಪಾಯಿ ಆಗಿದ್ದು, ನಿನ್ನೆ ಹನ್ನೊಂದು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ಆಗಿತ್ತು. ಇಪ್ಪತ್ತೈದು ರೂಪಾಯಿ ಏರಿಕೆ ಸಹಿತ ಆಗಿದೆ. ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆ ಒಂದು ಗ್ರಾಮ್ ಬೆಲೆ ಒಂಬತ್ತು ಸಾವಿರದ ಏಳ್ನೂರ ಎಂಬತ್ತೆರಡು ರೂಪಾಯಿ ಆಗಿದ್ದು, ನಿನ್ನೆ ಒಂಬತ್ತು ಸಾವಿರದ ಏಳ್ನೂರ ಅರವತ್ತೊಂದು ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿದರೆ ಇವತ್ತು ಇಪ್ಪತ್ತೊಂದು ರೂಪಾಯಿ ಏರಿಕೆ ಆಗಿದೆ ಅಂತಲೇ ಹೇಳ್ಬೋದು. ಹೌದು, ಪ್ರತಿನಿತ್ಯ ಚಿನ್ನದ ಬೆಲೆ ಏರಿಕೆ ಇಳಿಕೆ ಆಗ್ತಾನೇ ಇದೆ. ಅದೇ ರೀತಿ ಬೆಳ್ಳಿ ದರ ನೋಡೋದಾದರೆ ಒಂದು ಗ್ರಾಮ್ ಬೆಳ್ಳಿ ದರ ಇಂದು ಒಂದೂರ ಎಂಬತ್ತೊಂಬತ್ತು ರೂಪಾಯಿ ಆಗಿದೆ. ನಿನ್ನೆ ಒಂದೂರ ತೊಂಬತ್ತು ರೂಪಾಯಿ ಆಗಿತ್ತು. ಒಂದು ರೂಪಾಯಿ ಪ್ರತಿ ಗ್ರಾಮ್ಗೆ ಇಳಿಕೆ ಆಗಿದೆ ಅಂತಲೇ ಹೇಳ್ಬೋದು. ನೀವು ಸಹಿತ ಬೆಳ್ಳಿ ಚಿನ್ನ ಖರೀದಿಸುತ್ತಿದ್ದರೆ ಪ್ರತಿನಿತ್ಯ ರೇಟ್ ಚೇಂಜ್ ಆಗ್ತಾನೇ ಇದೆ. ಅದೇ ರೀತಿ ಇನ್ನೂ ಹಲವಾರು ಹೊಸ ಸುದ್ದಿಗಳು, ಹೊಸ ಅಪ್ಡೇಟ್ ನಿಮಗೂ ಸಹಿತ ಪ್ರತಿನಿತ್ಯ ವಿಡಿಯೋ ಮಾಡಿ ಸಿಗ್ತಾ ಇರುತ್ತೆ. ಅದಕ್ಕಾಗಿ ಈಗಲೇ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮಾಹಿತಿ ಲೋಕ ಚಾನಲಲ್ಲಿ ಎಲ್ಲ ವೆರೈಟಿ, ಎಲ್ಲ ಕಲೆಕ್ಷನ್ ನಿಮಗೆ ಪ್ರತಿನಿತ್ಯ ಎಲ್ಲ ಸುದ್ದಿಗಳು ಸಿಗ್ತಾನೆ ಇರುತ್ತೆ.